ಕಣ್ಣು ಬಿಟ್ಟರೂ ನೀನೇ ಕಾಣುವೆ, ಕಣ್ಣು ಮುಚ್ಚಿದರೂ ನೀನೇ ಕಾಣುವೆ. ಈ ದೇಹದಲ್ಲಿ ಕೊನೆ ಉಸಿರು ಇರೋ ತನಕ ನಾ ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವೆ. ಮಣ್ಣಲ್ಲಿ ಮಣ್ಣಾಗೋ ತನಕ ನಿನ್ನೊಂದಿಗೆ ಇರುವೆ. ಹುಚ್ಚನಂತೆ ಹಚ್ಚಿಕೊಂಡಿರುವೆ ನಾ, ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗದಿರು ನೀ ನನ್ನ. ನಿನ್ನ ನಗುವಲ್ಲಿ ಹೂ ಅರಳಿ ನಗುತ್ತಿದೆ, ನೋಡ್ತಾ ನಿಂತರೆ ನಂದೇ ದೃಷ್ಟಿ ಆಗೋ ಹಂಗಿದೆ. ನಿನ್ನ ಕಣ್ಣುಗಳ ಸೌಂದರ್ಯವನ್ನು ನಿನ್ನ ಕಣ್ಣಿನಲ್ಲಿರುವ ಕೋಪ ಕೊಲ್ಲುತ್ತಿದೆ. ನಿನ್ನ ಕೋಪ ನನ್ನ ಪ್ರೀತಿಯನ್ನು ಕೊಲ್ಲದಿದ್ದರೆ ಸಾಕು ನನಗೆ. ನಿನ್ನ ಕನಸುಗಳ ಕಾಟಕ್ಕೆ ನನ್ನ ನಿದ್ರೆಗಳು ದೇಶಾಂತರ ಹಾರಿ ಹೋಗಿವೆ. ನಿನ್ನ ನಿದ್ರೆಗಳನ್ನು ನನಗೆ ಸಾಲವಾಗಿ ಕೊಡುವೆಯಾ? ನೀ ನಿನ್ನೆ ರಾತ್ರಿ ನನ್ನ ಕನಸಲ್ಲಿ ಬಂದಿದ್ದೆ, ಅದಕ್ಕೆ ನಾ ಮುಂಜಾನೆಯಲ್ಲಿ ನಾನು ನಿನ್ನ ಮನಸ್ಸಿನ ಕದ ತಟ್ಟಿರುವೆ. ಮಳೆಯೂರಿನ ಹುಡುಗಿ ಕನಸೂರಿನ ಹುಡುಗನ ಮನದಂಗಳ ಸೇರಿದ್ದಾಳೆ. ಈಗಂತೂ ಮಳೆಯೂರಲಿ ಕನಸುಗಳ ಮಳೆಬಿಲ್ಲಿನದ್ದೇ ರಂಗು, ಕನಸೂರಿನ ತುಂಬೆಲ್ಲ ಪ್ರೀತಿ ಮಳೆಯದ್ದೇ ಜೋರು. ಕೋಟ್ಯಾಂತರ ರೂಪಕಗಳು ಸೇರಿದರೂ ವರ್ಣಿಸಲಾಗದ ಅಪರೂಪದ ರೂಪ ನಿನ್ನದು. ನಿನ್ನ ಮನಸ್ಸು ನಿನಗಿಂತ ಸುಂದರವಾಗಿದೆ. ಸೂರ್ಯನ ಕಾಂತಿಯನ್ನು ಎದುರಿಸಿ ನಿಂತೆ, ಆದರೆ ನಿನ್ನ ಕಣ್ಗಳ ಕಾಂತಿಗೆ ಸುಲಭವಾಗಿ ಸೋತು ಶರಣಾದೆ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ.